ಒಂದು ಚಿಕ್ಕ ಊರಿನಲ್ಲಿ ಒಬ್ಬ ಯುವಕ ವಾಸವಾಗಿದ್ದ. ಅವನ ಜೀವನ ಎಂದಿಗೂ ಸುಲಭವಿರಲಿಲ್ಲ. ಏನು ಮಾಡಿದರೂ ಸಮಸ್ಯೆಗಳು ನೆರಳಿನಂತೆ ಅವನನ್ನು ಹಿಂಬಾಲಿಸುತ್ತಿದ್ದವು. ಪ್ರತಿದಿನ ಕಷ್ಟಗಳು ಹಾಗೂ ಹೋರಾಟದ ಜೀವನ. ಕೊನೆಗೆ ಅವನು ಸಂಪೂರ್ಣವಾಗಿ ದಣಿದನು. ಒಂದು ದಿನ ಇನ್ನೂ ಸಹಿಸಲಾಗದೆ ಅವನು ಒಬ್ಬ ಗುರುವನ್ನು ಭೇಟಿ ಮಾಡಲು ಹೋದನು. ತನ್ನ ನೋವು, ವಿಫಲತೆ, ನಿರಾಶೆ ಎಲ್ಲವನ್ನೂ ಮನಬಿಚ್ಚಿ ಹೇಳಿದನು. ಗುರುಗಳು ಮೌನವಾಗಿ ಕೇಳಿದರು. ಒಂದೇ ಒಂದು ಮಾತು ಕೂಡ ಮಧ್ಯೆ ಹೇಳಲಿಲ್ಲ. ಕತೆ ಮುಗಿದ ನಂತರ ಗುರುಗಳು ನಿಧಾನವಾಗಿ ಪಕ್ಕದ ಕೋಣೆಗೆ ಹೋಗಿ ಒಂದು ಉಪ್ಪಿನ ಪೊಟ್ಟಣವನ್ನು ತಂದು ಒಂದು ಹಿಡಿ ಉಪ್ಪನ್ನು ಯುವಕನ ಕೈಗೆ ಇಟ್ಟರು. ನಂತರ ಒಂದು ಲೋಟ ನೀರಿನ ಕಡೆ ತೋರಿಸಿ, ಇದರಲ್ಲಿ ಉಪ್ಪು ಹಾಕಿ ಕುಡಿ ಎಂದು ಹೇಳಿದರು. ಯುವಕ ಕುಡಿದ ತಕ್ಷಣ ಉಗುಳಿಬಿಟ್ಟ. ಇದು ತುಂಬ ಉಪ್ಪಾಗಿದೆ, ಕುಡಿಯಲು ಆಗಲ್ಲ ಎಂದನು. ಗುರುಗಳು ನಗುತ್ತಲೇ ಅವನನ್ನು ಹತ್ತಿರದ ಸರೋವರದ ಬಳಿಗೆ ಕರೆದೊಯ್ದರು. ಈಗ ಈ ಉಪ್ಪಿನ ಪೊಟ್ಟಣವನ್ನೆಲ್ಲ ಸರೋವರಕ್ಕೆ ಹಾಕು ಎಂದರು. ಉಪ್ಪು ಕರಗಿತು. ಇದೀಗ ನೀರು ಕುಡಿ ಎಂದರು. ಯುವಕ ಸರೋವರದ ನೀರನ್ನು ಕುಡಿದ. ಅವನ ಮುಖ ಶಾಂತವಾಯಿತು. ಇದು ತಾಜಾ ಹಾಗೂ ಸಿಹಿಯಾಗಿದೆ, ಉಪ್ಪಿನ ರುಚಿ ಏನೂ ಇಲ್ಲ ಎಂದನು. ಆಗ ಗುರು ಮೃದುವಾಗಿ ಹೇಳಿದರು, ಜೀವನದ ಸಮಸ್ಯೆಗಳು ಈ ಉಪ್ಪಿನಂತೆಯೇ, ಅವು ಬದಲಾಗುವುದಿಲ್ಲ. ಆದರೆ ಅವು ನಮಗೆ ಎಷ್ಟು ನೋವು ಕೊಡುತ್ತವೆ ಅನ್ನೋದು ನಮ್ಮ ಸಹನೆಯ ಹಾಗೂ ಮನೋಬಲದ ಮೇಲೆ ಅವಲಂಬಿತ. ಲೋಟ ಚಿಕ್ಕದಾಗಿದ್ದರೆ ಸ್ವಲ್ಪ ಸಮಸ್ಯೆಯೇ ಅಸಹನೀಯವಾಗುತ್ತದೆ. ಸರೋವರದಂತೆ ಮನಸ್ಸು ದೊಡ್ಡದಾದರೆ ಅದೇ ಸಮಸ್ಯೆ ಚಿಕ್ಕದಾಗಿ ಕಾಣುತ್ತದೆ. ಆದ್ದರಿಂದ ಜೀವನ ಕಷ್ಟವಾದಾಗ ಸಹನೆಯನ್ನು ಕಳೆದುಕೊಳ್ಳಬೇಡ, ಮನಸ್ಸನ್ನು ದೊಡ್ಡದಾಗಿಸಿಕೊ. ಲೋಟದಂತೆ ನಾಜೂಕಾಗಬೇಡ, ಸರೋವರದಂತೆ ಆಳವಾಗಿರು. ಸ್ನೇಹಿತರೆ, ಸಮಸ್ಯೆಗಳು ಜೀವನದ ಒಂದು ಭಾಗ. ಅವು ಕಡಿಮೆಯಾಗುವುದಿಲ್ಲ, ನಮ್ಮನ್ನು ಬಿಟ್ಟು ಹೋಗುವುದೂ ಇಲ್ಲ. ಆದರೆ ನಮ್ಮ ಮನಸ್ಸು ಬಲವಾದರೆ ಅವು ನಮ್ಮನ್ನು ಕಾಡಲಾರವು. ಜೀವನ ಸುಲಭವಾಗಲಿ ಅಂತ ಅನ್ಕೋಬೇಡಿ. ನಾನು ಬಲವಾಗಿರಬೇಕು, ನನ್ನ ಮನಸ್ಸು ಶಾಂತವಾಗಿರಬೇಕು ಅಂದ್ಕೊಳ್ಳಿ. ಆ ಸರೋವರದಂತೆ ನಮ್ಮ ಮನಸ್ಸು ಶಾಂತವಾಗಿ, ಆಳವಾಗಿ, ಪ್ರಶಾಂತವಾಗಿದ್ದರೆ ಎಷ್ಟೇ ದೊಡ್ಡ ಸಮಸ್ಯೆ ಬಂದರೂ ನಾವು ಕುಗ್ಗಲ್ಲ. ಏಕೆಂದರೆ ಆತ್ಮಸ್ಥೈರ್ಯ ಹೆಚ್ಚಿರುವಂಥ ಮನಸ್ಸು ಎಂದಿಗೂ ಮುರಿಯೋದಿಲ್ಲ. ಧನ್ಯವಾದಗಳು.